Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ, ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ. ಕಾರಣ, ಗೌರಿ ಹಬ್ಬನ ನನ್ನ ಗಂಡನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ನನ್ನ ಗಂಡ ಬೇರೆ ತೋರಿಸ್ತಾ ಇದ್ದಾರೆ, ನನ್ನ ಮನೇಲಿ ನನ್ನ ಮನೇಲಿ ಅಂತ. ಸೊ ಗಂಡನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು ಹೇಳ್ದೆ ಮೊದಲೇನೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ. ಫಸ್ಟ್ ವರ್ಷ ಅಮ್ಮನ ಮನೆಯಲ್ಲಿ ಅಂದ್ರೆ ತವ್ರ ಮನೆಯಲ್ಲಿ ಗೌರಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದು. ಈ ವರ್ಷ ತುಂಬಾ ಖುಷಿ, ಯಾಕಂತ ಹೇಳಿದ್ರೆ ನಾವು ಗಣೇಶ ಕೂರಿಸ್ತಾ ಇದೀವಿ ಅಂತ ಹೇಳಿ. ಸೊ ಗಣೇಶನನ್ನ ಕರ್ಕೊಂಡ್ ಬರೋದಕ್ಕೆ ಫುಲ್ ತಯಾರಿ ಆಗ್ಬಿಟ್ಟಿದೆ. ತುಂಬಾ ಖುಷಿಯಿಂದ ನಾನು ನನ್ನ ಗಂಡ ಇಬ್ರು ಕೂಡ ಎಲ್ಲ ಏನೇನು ಬೇಕು ಎಲ್ಲ ಸೆಟಪ್ ಮಾಡ್ಕೊಂಡಿದೀವಿ. ಆಲ್ರೆಡಿ ಗೌರಿಯನ್ನ ಕೂರಿಸಿದ ಸೆಟಪ್ ಕೂಡ ನೋಡಿದ್ರಿ ಅಲ್ವಾ? ಸೊ ಆ ಪೆಂಡಲ್, I mean ಆ ಸೆಟಪ್ನ ಏನು ಚೇಂಜ್ ಮಾಡ್ತಾ ಇಲ್ಲ. ಅದಕ್ಕೆ ಎಕ್ಸ್ಟ್ರಾ ಒಂದ್ ಸ್ವಲ್ಪ ಆ್ಯಡ್ ಆಗೋದು ಅಂತ ಹೇಳಿದ್ರೆ ನಮ್ಮ ಮುದ್ದು ಗಣಪ, ಚಿಕ್ಕದೊಂದು ಗಣಪನನ್ನ ಕರ್ಕೊಂಡ್ ಬರೋಕೆ ಅಂತ ಹೇಳಿ ಪ್ಲಾನ್ ಮಾಡಿದೀವಿ. ಮಣ್ಣಿನ ಗಣೇಶ ಮಾತ್ರನೇ ತರಬೇಕು ಅಂತ ಅನ್ಕೊಂಡು ಸೊ ಗಣೇಶನ ತರಕ್ ಹೊರಟಿದೀವಿ. ಬೆಳಗ್ಗೆನೆ ಪೂಜೆ ಮಾಡೋದಿದ್ರೆ 9 ಗಂಟೆ ಒಳಗಡೆ ಮುಗಿಸ್ಬೇಕಿತ್ತು, ಅಥವಾ 7 ಗಂಟೆ ಒಳಗಡೆ ಮುಗಿಸಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ಅಷ್ಟರೊಳಗಡೆ ತುಂಬಾ ಹಿಂಸೆ ಆಗ್ಬಿಡತ್ತೆ ಅನ್ನೋ ಕಾರಣಕ್ಕೆ 10:30 ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಮತ್ತೆ ಇವತ್ತು ಒಂದೇ ದಿನ ಗಣೇಶ ಕೂರ್ಸೋದು ಅಂತ ಅನ್ಕೊಳ್ತಿದೀವಿ, ನೋಡೋಣ. ಪ್ಲಾನ್ ಚೇಂಜ್ ಆಗಿ 3 ದಿನ ಕೂರ್ಸಿದ್ರು ಆಶ್ಚರ್ಯ ಇಲ್ಲ, ಯಾಕಂದ್ರೆ ಎಲ್ಲ ಫುಲ್ ಸೆಟ್ ಮಾಡಿದೀವಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ತುಂಬಾ ಜನ ಅದೇ ಹೇಳಿದ್ರು, ಒಂದೇ ದಿನಕ್ಕೆ ಯಾಕೆ ತೆಗೆದ್ಬಿಟ್ರಿ, ತುಂಬಾ ಚೆನ್ನಾಗಿತ್ತಲ್ವಾ ಅಂತ ಹೇಳಿ. ಸೊ ಗಣೇಶನಾದ್ರೂ 3 ದಿನ ಇಟ್ಕೊಳ್ಳೋಣ, ನೋಡೋಣ, ಟ್ರೈ ಮಾಡ್ತೀವಿ. ಸೊ ಬನ್ನಿ, ಇವತ್ತು ಹೇಗಿರುತ್ತೆ ಪೂಜೆ ತೋರಿಸ್ತೀನಿ. ಗಣೇಶನ್ ತರಕ್ ಹೋಗ್ತಾ ಇದ್ದೀವಿ. ಅಕ್ಕಿ ಮತ್ತೆ ಗರಿಕೆ ಜೊತೆಗೆ ಗಣೇಶನಿಗೆ ಪ್ರಿಯವಾಗಿರುವಂತಹ ಕೆಂಪು ಹೂವು, ಅವನ್ನ ಬರಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಷ್ಟು ತಯಾರಿಯಲ್ಲಿ ಹೋಗ್ತಾ ಇದೀವಿ.
ಅಪ್ಪ, ಅದೆಲ್ಲ ಏನ್ ಮಾಡಕ್ಕಾಗಲ್ಲ.
ಬಂದ ಗಣೇಶ ನಮ್ಮ ಮನೆಗೆ.
ಅಲ್ಲಿ ನೋಡು, ಇಲ್ಲಿ ನೋಡು, ಎಲ್ಲೆಲ್ಲಿ ನೋಡು, ಮನೇಲಿ ನೋಡು,
ಗಣೇಶ, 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 ಗಣೇಶ.
ಅಯ್ಯ. ಏನ್ ಮಾಡ್ತಿರೋದು ಇವತ್ತು?
ಬಂಗಾರಿ ಪೂಜೆ ಮಾಡ್ಬೇಕಾದ್ರೆ ಬಂಗಾರಿ ಅಂತೆ.
ಚಿನ್ನಮ್ಮ, ಏನ್ ಮಾಡ್ತಿದ್ಯಾ?
ಬಂಗಾರಿ ಆಯ್ತು ಇವತ್ತು ಚಿನ್ನಮ್ಮ.
ಚಿನ್ನು ಮುದ್ದು.
ಮತ್ ಬೇರೆ ವಿಡಿಯೋ ಮಾಡ್ಬೇಕಾರೆಲ್ಲ ಎಲ್ಲೋಗಿರುತ್ತೆ ವಾಯ್ಸು.
ಚಿನ್ನಾರಿ ಮುದ್ದು.
ನಿನ್ನೆ ಆಲ್ರೆಡಿ ಗೌರಿನ ಕೂರ್ಸಿದೀವಿ. ಸೊ ಇವತ್ತು ಗೌರಿಯ ಮಗ ಗಣೇಶನನ್ನ ಕೂರಿಸೋ ಟೈಮು. ಸೊ ಇವತ್ತು ಕೂಡ ಕೆಳಗಡೆ ರಂಗೋಲಿ ಅಂದ್ರೆ ಪೀಠದ ಮೇಲೆ ರಂಗೋಲಿಯನ್ನ ಹಾಕೊಂಡು ಅದ್ರ ಮೇಲೆ ಈಗ ಬಾಳೆ ಎಲೆ ಹಾಕಿದ್ದೀನಿ. 3 ಇಡಿ ಅಕ್ಕಿಯನ್ನ, 3 ಅಥವಾ 5 ಇಡಿ ಅಕ್ಕಿಯನ್ನ ಹಾಕಬೇಕು. ಹಾಕ್ತಾ ಇದ್ದೀನಿ.
ನಾವು ಗಣೇಶ ತರೋಕ್ ಹೋದಾಗ ಫುಲ್ ಕಂಪ್ಲೀಟ್ ಕಲರ್ಫುಲ್ ಗಣೇಶಗಳಿತ್ತು. ಅದನ್ನ ನೋಡಿದ್ರೆ ನಾವು ತಗೋಬೇಕು ಅಂತ ಅನಿಸ್ತಿತ್ತು. ಬಟ್ ನಾವು ಮಣ್ಣಿನ ಗಣೇಶನೇ ತಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಲ್ವಾ, ಅದೇ ಕಾರಣಕ್ಕೆ ನಾವು ಮಣ್ಣಿನ ಗಣೇಶನನ್ನೇ ತಂದಿದ್ದೀವಿ.
ಅಂದರೆ ಪರಿಸರ ಸ್ನೇಹಿ ಗಣೇಶನಿಟ್ಟು ಪೂಜಿಸ್ಬೇಕು,
ಬಾ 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 ಬಾ, ಪರಿಸರ ಸ್ನೇಹಿ ಗಣೇಶನನ್ನ ಇಟ್ಟು ಪೂಜಿಸ್ಬೇಕಂತೆ.
ಗೊತ್ತಾಯ್ತಾ?
ಸೊ ಈಗ ದೀಪ ಹಚ್ಚಿ ಹಾರ ಹಾಕಿ ಗಣೇಶನಿಗೆ ಪೂಜೆ ಸ್ಟಾರ್ಟ್ ಮಾಡೋಣ. ಹಾಗೆ ಆತನಿಗೆ ಪ್ರಿಯವಾಗಿರುವಂತಹ ನೈವೇದ್ಯಗಳನ್ನ ನಮ್ಗೆ ಯಾವ್ದಾಗತ್ತೋ ಅದನ್ನೆಲ್ಲ ಮಾಡಿದೀವಿ. ಸೊ ಇಡೋಣ. ಗಣೇಶನಿಗೆ ಕೆಂಪು ಹೂವು ಶ್ರೇಷ್ಠ ಅಂತೆ, ಗಣೇಶನಿಗೆ ಇಷ್ಟ ಅಂತೆ. ಯಾರೋ ಪುರೋಹಿತರು ಅಂದ್ರೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ ಅವ್ರು ಹೇಳಿದ್ದು. ಸೊ ಆ ಕಾರಣಕ್ಕೆ ನಾವು ಹುಡ್ಕೊಂಡು ಹುಡ್ಕೊಂಡು ಕೆಂಪು ಕಲರ್ದು ಎಲ್ಲೂ ಸಿಗ್ಲಿಲ್ಲ. ದೊಡ್ಡ ದೊಡ್ಡ ಹಾರಗಳು ಸಿಕ್ತಿತ್ತು. ಬಟ್ ನಮ್ಮ ಗಣೇಶ ಪುಟಾಣಿ ಆಗಿರೋದ್ರಿಂದ ನಾವು ಚಿಕ್ಕ ಹಾರ ಹುಡ್ಕೊಂಡು ಹೋದ್ವಲ್ವಾ, ಸೊ ಈ ತರ ಸೆಟ್ನ ತಗೊಬಂದ್ವಿ.
ಸೂಪರಾಗಿ ಕಾಣ್ತಿದೆ, ಸಕ್ಕತ್ತಾಗಿ ಕಾಣ್ತಿದೆ
ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಪುಟಾಣಿ ಗಣೇಶಂಗೆ. ಓ, ಇಲ್ಲಿ ಇನ್ನೊಂದು ಗಣೇಶಂದು ಇನ್ನೊಂದು ಕೈ ಮುಚ್ಕೊಂಡು ಹೋಗ್ತಾ ಇದೆ. ಹಾ, ಈಗ ಹಾರದ ಜೊತೆಯಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ಅಲಂಕಾರಕ್ಕೆ ಈ ಹೂನ ಇಡ್ತಾ ಇದ್ದೀನಿ.
ಓಕೆ.
ಇವಾಗ ಚೆನ್ನಾಯ್ತು. ಹಾಗೆ ನಿನ್ನೆ ಪಾರ್ವತಿಗೆ ಮುಡ್ಸಿದ ಹೂವು ಎಲ್ಲ ಆಲ್ರೆಡಿ ಬಾಡೋಗಕ್ಕಾಗಿತ್ತಲ್ವ, ಗಣೇಶನಿಗೆ ಮಾತ್ರ ಯಾಕೆ ಅಲಂಕಾರ, ಗೌರಿಗೂ ಅಲಂಕಾರ ಇರಲಿ ಅಂತ ಹೇಳಿ ಇವತ್ತು ಬೇರೆ ಹೂನ ಹಾಕ್ತಿದ್ದೀನಿ. ಗಣೇಶಂಗೆ ಮಾತ್ರ ಹೊಸ ಹೂವು ಹಾಕಿ ಅಲಂಕಾರ ಮಾಡಿದ್ರೆ ನಮ್ಮ ಗೌರಿ ಬೇಜಾರಾಗಲ್ವಾ? ಬೇಜಾರಾಗಬಾರ್ದು ಅಂತ ಹೇಳಿ ಹೊಸ ಹೂವು. ನಿನ್ನೆ ಥರನೇ ಗೌರಿಗೆ ಮತ್ತೆ ಅರಿಶಿಣ ಕುಂಕುಮದ ರೀತಿಲಿ ಈಗ ಹೂವನ್ನ ಇಟ್ಟಿದ್ದೀನಿ. ಚೆನ್ನಾಗೈತೆ ಅಲ್ವಾ? ಗೌರಿಗೆ ಮೇಲ್ಗಡೆಯಿಂದ ಹೂವು ಇಡೋದಕ್ಕೆ ಆಗಲ್ಲ. ಗಣೇಶನ ಕಿರೀಟಕ್ಕೊಂದು ಸ್ವಲ್ಪ ಹೂವನ್ನ ಇಡೋಣ ಅಲ್ವಾ? ಗಣೇಶನಿಗೆ ತುಂಬ ಇಷ್ಟ ಆಗಿದ್ದು ಮೋದಕ ಅಂತ ಹೇಳ್ತಾರೆ. ನಮ್ಮ ಕಡೆ ಇದನ್ನ ಕೈ ಕಡುಬು ಅಂತ ಹೇಳ್ತಾರೆ. ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ಮಾಡೋದು, ಒಳಗಡೆ ಫಿಲ್ ಮಾಡಿ ಒಂದು ಸ್ಟಫ್ನ. ಸೊ ಆ ಸ್ವೀಟ್ನ ಮೊದಲು ಇಡ್ತಾ ಇದ್ದೀನಿ. ನಿನ್ನೆ ಇದು ಗೌರಿಗೆ ಅಂತ ಹೇಳಿ ಇಟ್ಟಿದ್ದು ಒಬ್ಬಟ್ಟು, ಅದರ ಜೊತೆ ಜೊತೆಯಲ್ಲಿ ಇವತ್ತು ಗಣೇಶನಿಗೆ ಸಪ್ರೇಟ್ ಆಗಿ ಇಡ್ತಾ ಇರೋದು.
ಇದು ಅರಳುಂಡೆ. ಪುರಿಯಲ್ಲಿ ಪಾಪ್ಕಾರ್ನ್ ಥರ ಮಾಡ್ತಾರಲ್ವ, I mean ಅಕ್ಕಿಯಲ್ಲಿ. ಸೊ ಅದರಿಂದ ತೆಗೆದಿರೋ ಅರಳು ಜೊತೆಗೆ ಕಾಯಿ ತುರಿ ಹಾಗೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಮಾಡಿರುವಂತಹ ಉಂಡೆ. ಅರಳುಂಡೆ ನಮ್ಮ ಕಡೆ ಎಲ್ಲ ತುಂಬ ಫೇಮಸ್. ಗಣೇಶನ ಹಬ್ಬ ಬಂತು ಅಂತ ಅಂದರೆ ಮಾಡೇ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಹಣ್ಣು ಆ್ಯಸ್ ಯೂಶುವಲ್ ಇಟ್ಟಿದ್ದೀನಲ್ಲ ಮೊದಲೇ, ಅದಕ್ಕೆ ಮತ್ತೆ ಸಪ್ರೇಟಾಗಿ ಇಡ್ತಾ ಇಲ್ಲ. ಹಾಗೆ ಗರ್ಜಿಕಾಯಿ. ಗರ್ಜಿಕಾಯಿ ಅಂತ ಅಂದರೆ ಹೇಳೋದೇ ಬೇಡ, ಗಣೇಶನ್ ಫೇವ್ರೇಟ್ ಅಂತ ಎಲ್ಲರೂ ಹೇಳ್ತಾರೆ. ಸೊ ಆ ಕರ್ಜಿಕಾಯಿ ಜೊತೆಗೆ ಕಡಲೆ ಉಂಡೆ. ಇನ್ನೊಂದು ಐಟಮ್ ಗಣೇಶನ ಫೇವ್ರೆಟ್ ಕಡಲೆಕಾಳು ಹೊಸಲಿ. ಗಣೇಶ ಬಂದು ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ, ದೊಡ್ಡವ್ರು ಹೇಳ್ತಾರೆ ಇದು ಫೇವ್ರೇಟ್ ಅಂತ ಹೇಳಿ. ಜೊತೆಗೆ ಇದನ್ನ ಈ ಗಣೇಶ ಗೌರಿನ ಕೂರಿಸ್ಬೇಕಾದ್ರೆ ಇರ್ತಲ್ಲ ನಮ್ಮೂರಲ್ಲೆಲ್ಲ ಒಂದಿನದ ಪ್ರಸಾದ ಅಂತ ಅಂದ್ರೆ ನಮ್ಮಮ್ಮ ಫಸ್ಟ್ ಇದನ್ನ ಮಾಡ್ತಿದ್ರು. ಇದು ನಾರ್ಮಲ್ ಆಗಿ ಎಲ್ಲ ಕಡೆ ದೇವಸ್ಥಾನದಲ್ಲೂ ಪ್ರಸಾದ ಕೊಡ್ತಾರೆ, ಅದರಲ್ಲೂ ಗಣೇಶನ್ ಕೂರಿಸಿದಾಗಂತೂ ಇದಿದ್ದೇ ಇರತ್ತೆ. ಅಂಡ್ ಇದು ಹುರ್ಲುಗಡುಬು ಅಂತ ಅಂತಾರೆ, ನಿಮ್ ಕಡೆ ಏನಂತ ಅಂತಾರೆ ಗೊತ್ತಿಲ್ಲ. ಹಾಸನ ಭಾಗ ಅಥವಾ ಮಲೆನಾಡು ಭಾಗದಲ್ಲಿ ಗೊತ್ತಿರತ್ತೆ ಸಾಮಾನ್ಯವಾಗಿ ಎಲ್ರಿಗೂ ಕೂಡ. ಅರಿಶಿನ ಬರುತ್ತಲ್ವ, ಆ ಅರಿಶಿನದ ಎಲೆಯಲ್ಲಿ ಮಾಡಿರೋದು. ಅರಿಶಿನದ ಎಲೆಯಲ್ಲಿ ಮಾಡಿರೋದು ಅಂತ ಹೇಳಿದ್ರೆ ಅದನ್ನ ಮೇಲ್ಗಡೆ ಕೋಟಿಂಗ್ ಅಂತ ಅಷ್ಟೇ ಯೂಸ್ ಮಾಡಿರೋದು, ಅದರ ಒಳಗಡೆ ಸ್ಟಫ್ ಎಲ್ಲ ಬೇರೆ ಬೇರೆ. ಈ ಹರಳು ಪುಡಿ ಮಾಡ್ತೀವಲ್ಲ ಅದು, ಆ ಪುಡಿ ಜೊತೆಗೆ ಅಕ್ಕಿ, ನೆನೆಸಿದ ಅಕ್ಕಿ, ಬೆಲ್ಲ, ಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋ ಸ್ವೀಟು. ಇದನ್ನ ಕೂಡ ನಮ್ಮ ಕಡೆ ಇಟ್ಟೇ ಇಡ್ತಾರೆ ಪ್ರಸಾದ ಅಂತ ಹೇಳಿ ಗಣೇಶನಿಗೆ, ಆ ಕಾರಣಕ್ಕೋಸ್ಕರ ಮಾಡಿದ್ದೀನಿ. ಸೊ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಇನ್ನೂ ಒಂದಿದೆ.
ಏನದು?
ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇದೆ, ಗೊತ್ತಾಗಿರ್ಬೇಕಲ್ವಾ ಎಲ್ರಿಗೂ. ಗರಿಕೆ, ಗಣೇಶನ ಪ್ರಿಯವಾದಂತಹ ಗರಿಕೆ. ಅದರಲ್ಲೂ ಕೂಡ 21 ಗರಿಕೆನ ಇಟ್ಟಿದ್ದೀನಿ. ಮೂರೆಳೆ ಅಂದ್ರೆ 3 ಗರಿ ಅಥವಾ 5 ಗರಿ ಬಂದಿರುವಂತಹ ಗರಿಕೆನ ನಾನು ಮೊದಲೇ ಅರ್ಜೆಂಟಾಗಿ ಹೂವು ಇಟ್ಬಿಟ್ಟೆ, ಅದಕ್ಕೆ ಈಗ ಕಷ್ಟ ಆಗ್ತಾ ಇದೆ. 21 ಒಟ್ಟಿಗೆ ಇಟ್ಟಿದ್ದೀನಿ. ಆ್ಯಂಡ್ ಅದರ ಜೊತೆಯಲ್ಲಿ ಹಾರ ಒಂದು, ನಾವೇ ರೆಡಿ ಮಾಡಿರೋ ಹಾರ. ಏನು ಹಾರ ಅಂತ ಗೊತ್ತಾಗ್ತದೆ ಅಲ್ಲ, ಕಡಲೆಕಾಯಿ ಹಾರ. ಕಡಲೆಕಾಯಿ, ಕಡಲೆಕಾಳು, ಕಡಲೆಕಾಳು ನೆನೆಸಿರುವಂತಹ ಕಡಲೆಕಾಳನ್ನ ಹಾರ ಮಾಡಿ ಹಾಕ್ತಾ ಇರೋದು.
ಕಡಲೆಕಾಳು.
ಇದನ್ನ ತುಂಬಾ ಶ್ರೇಷ್ಠ ಮಾಡಿ ಹಾಕಿ ಅಂತ ಹೇಳಿ ಗೊತ್ತಿರೋರು ಅಂದ್ರು. ಸೊ ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಗಣೇಶ ಕೂರಿಸ್ತಾ ಇರೋದಲ್ವಾ. ಸೊ ಯಾರಿಗಾದ್ರೂ ಏನಾದ್ರು ಸಜೆಷನ್ಸ್ ಕೊಡೋಕಿತ್ತು ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಏನಾದರೂ ತಪ್ಪು ಮಾಡಿದ್ರು ಕೂಡ ಕ್ಷಮಿಸ್ಬಿಡಪ್ಪ ಗಣಪ ಅಂತ ಹೇಳಿ ಬೇಡ್ಕೊಂಡು ಪೂಜೆ ಮಾಡ್ತಾ ಇರೋದು.
ತುಂಬ ಖುಷಿಯಿಂದ ಮಾಡ್ತಾ ಇದ್ದೀವಿ, ಅದೊಂದೇ ಇಲ್ಲಿ ಇಂಪಾರ್ಟೆಂಟ್. ಗಣೇಶ ಚತುರ್ಥಿ ಅಥವಾ ಚೌತಿ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ಚೌತಿಕಾಯಿ ಒಡೆಯೋದು ಅಂತ ಹೇಳಿ. ಸೌತೆಕಾಯಿ ಅಂದರೆ ಸೌತೆಕಾಯಿನ ಆಗಂತ ಅಂದ್ರೋ ಏನೋ ಗೊತ್ತಿಲ್ಲ, ಬಟ್ ಚೌತಿ ಅಂತ ಅಂದ ತಕ್ಷಣ ಸೌತೆಕಾಯಿ ಕಾಯಿ ಎರಡು ಒಡಿಬೇಕು, ಇಡಬೇಕು ದೇವ್ರ ಮುಂದೆ ಅಂತ. ಸೊ ಇಡ್ತಾ ಇದ್ದೀನಿ. ನಮ್ಮನೇಲೆಲ್ಲ ಆ್ಯಕ್ಚುಲ್ ಆಗಿ ಕಟ್ ಮಾಡಿ ಇಡ್ತಾರೆ, ಸೊ ನಾನು ಹಾಗೆ ಪೂರ್ತಿಯಾಗಿ ಇಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಕೆಲಸ ಪೂಜೆದು ಲಾಸ್ಟ್ ಹಂತ. ಸೊ ನನ್ನ ಗಂಡ ಸ್ಟಾರ್ಟ್ ಮಾಡ್ತಾರೆ ಕಾಯಿ ಹೊಡಿಯೋಕ್ಕೆ. ನೋಡಿ, ಇಷ್ಟೊಂದೆಲ್ಲ ಪೂಜೆ ಮಾಡಿದ್ವಿ, ಆದರೆ ನಿನ್ನೆ ಗೌರಿಗೇನೋ ಕುಂಕುಮ ಇಟ್ಟಿದ್ದೆ, ಬಟ್ ಇವತ್ತು ಗಣೇಶನಿಗೆ ಕುಂಕುಮ ಇಡೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಅಷ್ಟು ಪೂಜೆಯಲ್ಲಿ ಮಗ್ನನಾಗೋಗ್ಬಿಟ್ಟಿದ್ದೀನಿ ನಾನು. ಆದರೆ ನಮ್ಮ ಯಜಮಾನ್ರು ಅದನ್ನು ಮಾಡ್ತಾವ್ರೆ, ನಗು ಬೇರೆ, ಖುಷಿ ಬಿಡಿ. ಗಣೇಶ ಆಶೀರ್ವಾದ ಮಾಡ್ದ ನಿಮಗೆ ಕುಂಕುಮ ಇಟ್ಟರಲ್ಲ. ಇಷ್ಟೆಲ್ಲ ಕಷ್ಟಪಟ್ಟಿದ್ದೆಲ್ಲ ನಾನು, ಆದರೆ ಕೊನೆಗೆ ಬಂದು ಕುಂಕುಮ ಇಟ್ಟು ಬಿಲ್ಡಪ್. ಹಿಂಗಿದೆ ನಮ್ಮನೆ ಗಣೇಶನ ಅಲಂಕಾರ.
ಇನ್ನೊಂದು ಬಾಕಿ ಇದೆ.
ಏನಪ್ಪ?
ಲೈಟ್.
ಲೈಟ್ ಬಾಕಿ ಇದೆಯಂತೆ. ಲೈಟ್ನ ಎಲ್ಲ ಅದೇನೋ ಹೇಳ್ತಾರಲ್ಲ ಹಾಗೆ ಪೂಜೆ ಎಲ್ಲ ಆದಮೇಲೆ ಲೈಟ್ ಹಾಕೋಕೆ ಪ್ಲ್ಯಾನಲ್ಲಿದ್ದಾರೆ ನನ್ನ ಗಂಡ. ನಿನ್ನೆ ಬಾಳೆಕಂದು ಕೂಡ ನಿನ್ನೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ಬಾಡೋದಂಗೆ ಆಗಿತ್ತು. ಆ ಕಾರಣಕ್ಕೆ ಇವತ್ತು ಬಾಳೆಕಂದನ್ನು ಚೇಂಜ್ ಮಾಡಿದ್ದೀವಿ. ಅದನ್ನು ಬಿಟ್ಟರೆ ಆಲ್ಮೋಸ್ಟ್ ಯಾವುದನ್ನು ಚೇಂಜ್ ಮಾಡಿಲ್ಲ. ಗಣೇಶನ ತಂದು ಕೂರಿಸಿರೋದು, ಗಣೇಶನಿಗೆ ಪ್ರಿಯವಾಗಿರುವಂತಹ ನೈವೇದ್ಯನ ಇಟ್ಟಿರೋದು. ನೋಡಿ ಎಂಥ ಮಹಾತ್ಮ ಅಂದರೆ ಎಲ್ಲ ಆದಮೇಲೆ ಈ ಕುಂಕುಮ ಇಟ್ಕೋತಾವ್ರವ್ರು. ಗಣೇಶನ್ಗೆ ಫಸ್ಟ್ ಇಟ್ಟು ಚೌತಿಕಾಯಿ ಒಡೆಯೋದು ಅಂತ ಹೇಳಿದ್ರೇ ಗಣೇಶನಿಗೆ ಕಾಯಿ ಒಡೆಯೋದು. ನಮ್ಮ ಕಡೆ ಎಲ್ಲ ಈ ಗಣೇಶನ ಇಡ್ತಾರಲ್ವಾ, ಅಲ್ಲಿ ಊರವರೆಲ್ಲ ಸೇರಿಕೊಂಡು ಇಡ್ಗಾಯಿ ಎಲ್ಲ ಹೊಡಿತಾರೆ. ಮತ್ತಿನ್ನೊಂದೇನೋ ಕಾಯಿನ ಗುರಿ ಇಟ್ಟು ಹೊಡೆಯೋದೇನೋ ಇತ್ತು ಕಲ್ ತಗೊಂಡು, ಅದಕ್ಕೆ ಹೆಸರು ನನಗೆ ಮರ್ತೋಗ್ಬಿಟ್ಟಿದೆ. ಕಾಂಪಿಟೇಷನಲ್ಲಿ ದುಡ್ಡು ಕಟ್ಕೊಂಡು ಇವಾಗೆಲ್ಲ ಅದು ಇಲ್ವೇ ಇಲ್ಲ. ಬಟ್ ಮನೇಲಿ ಪೂಜೆ ಮಾಡ್ಬೇಕಾರಂತೂ ಕಾಯಿ ಹೊಡಿಬೇಕಲ್ಲ, ಸೊ ಆ ಕಾರಣಕ್ಕೆ ಆ ಜುಟ್ಟು ಮೇಲ್ಗಡೆ ಎಲ್ಲ ಕ್ಲಿಯರ್ ಮಾಡ್ಕೋಬೇಕಿತ್ತಮ್ಮ ಮೊದಲೇ. ಸ್ವಲ್ಪ ಹಾಗೆ ಪ್ರೋಕ್ಷಣೆ ಮಾಡಿ, ತುಂಬ ಬೇಡ. ಎಲ್ಲ ಆಯಿತು. ಕೊನೆಯದಾಗಿ ಮಹಾಮಂಗಳಾರತಿ. ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಆರತಿ ಮಾಡ್ತಾ ಇದ್ದೀವಿ.
ನೀವೇ ಹಾಕ್ಬಿಡಿ, ನನಗೂ ಸೇರಿಸಿ ವಿಡಿಯೋ ನೋಡ್ತಿರೋರೆಲ್ರಿಗೂ. ಅಬ್ಬಾ, ನೀವು ಇಟ್ಟು ತಗೋಬೋದಲ್ಲ ಕೆಳಗಡೆ. ನೋಡಿ, ಬ್ಯಾಕ್ ಡ್ರಾಪಲ್ಲಿ ಗಣೇಶನೇ ಬರ್ತಾ ಇದ್ದಾನೆ ಟಿವಿಲು. ಅದು ಸ್ಕಿಪ್ ಮಾಡೋದಕ್ಕೂ ನಾವು ಟ್ರೈ ಮಾಡಿಲ್ಲ, ಗಣೇಶ ಹಂಗೆ ಕಂಟಿನ್ಯೂ ಆಗ್ಬಿಟ್ಟಿದೆ. ನೋಡಿ ಇಲ್ಲಿ ನನ್ನ ಗಂಡಂದು ಎಕ್ಸ್ಟ್ರಾ ಕೆಲಸ. ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಸೀರಿಯಲ್ ಸೆಟ್ ಹಾಕ್ತೀನಿ ಅಂತ ಹೇಳಿ ಪಂಚೆ ಕಟ್ಕೊಂಡು ಹಿಂಗೆಲ್ಲ ಆಡ್ತಾವ್ರೆ. ಫೈನಲಿ ಇದೊಂದು ಹಾಕಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲ್ ಆಗಿದು. ಅದನ್ನ ಬಿಟ್ಟು ಈಗ ಮತ್ತೊಂದು ಸೀರಿಯಲ್ ಸೆಟ್ ಹಾಕೊಂಡು ಮಧ್ಯದಲ್ಲೆಲ್ಲ ಬಿಡ್ತೀನಿ ಅಂತ ಕೂತಿದ್ದಾರೆ ನೋಡಿ ಇಲ್ಲಿ.
ಮಾಡ್ತಾ ಇರು ಜಾತ್ರೆ ಹಂಗ.
ಹಿಂಗೆ ಜಾತ್ರೆ ಬೇಡ ಮಗ್ನೆ, ಸಾಕು, ಬೇಡ.
ಜಾತ್ರೆ ಎಲ್ಲ ಸಿಂಪಲ್, ಸುಮ್ಮನೆ ಇರು.
ವಿಡಿಯೋ ಹಿಂಗ ಆಡ್ತಾರ ಯಾರಾದ್ರೂ ಗಂಡಂದಿರು ನೋಡಿ. ಸೊ ಇದು ನಮ್ಮನೆ ಗೌರಿ ಗಣೇಶ, ಪುಟ್ಟ ಮಣ್ಣಿನ ಗಣಪ, ಅದಕ್ಕಿಂತ ಪುಟಾಣಿ ಗೌರಿ. ಸೊ ಈ ಡೆಕೋರೇಷನ್ ಎಲ್ಲ ನೋಡಿರ್ತೀರಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಕೂಡ ಹಾಕಿದ್ದೆ ನಾನು. ಬಟ್ ಈ ಲೈಟಿಂಗ್ಸ್ ಎಕ್ಸ್ಟ್ರಾ ನನ್ನ ಗಂಡನ ಏನಂತಾರೆ ಎಕ್ಸ್ಟ್ರಾ ಕ್ರಿಯೇಟಿವಿಟಿ, ನಾನ್ ತಂದಿಟ್ಟಿದ್ದೆ, ಇವಾಗ ತಗೊಂಡ್ ಸುತ್ತಿದ್ದಾರೆ. ಸೊ ಅದ್ರ ಜೊತೆಯಲ್ಲಿ ಇದಷ್ಟೇ ಚೇಂಜ್ ಮಾಡಿದೀನಿ, ಬೇರೆ ಯಾವ್ದು ಚೇಂಜ್ ಮಾಡಿಲ್ಲ. ಅಂಡ್ ಇಲ್ಲೂ ಕೂಡ ಇದನ್ನೆಲ್ಲ ಸೆಟಪ್ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸೀರೆ ಉಡಿಸ್ಬಿಟ್ರೆ ಏನು ಕಾಣೋದಿಲ್ಲ, ಕವರ್ ಆಗ್ಬಿಡುತ್ತೆ. ಬಟ್ ಇಲ್ಲಿ ಈ ಪೀಠದ ಮೇಲೆ ಕೂರಿಸಿರೋದಲ್ಲ, ಹಂಗಾಗಿ ಖಾಲಿ ಉಳಿಬಾರ್ದು ಅಂತ ಹೇಳಿ ಮುಂಚೆನೆ ಎಲ್ಲ ಡೆಕೋರೇಷನ್ ಮಾಡಿದ್ದೆ. ಅದ್ರ ಜೊತೆ ಜೊತೆಯಲ್ಲಿ ಈಗ ಗಣೇಶನ ಇಟ್ಟ ಮೇಲೂ ಕೂಡ ಅದ್ರ ಸುತ್ತ ಹೂವನ್ನ ಇಟ್ಟಿದ್ದೀನಿ. ಇನ್ನ ಅಲಂಕಾರದ ವಿಡಿಯೋ ಎಲ್ಲ ಆಲ್ರೆಡಿ ಹಾಕಿದೀನಿ. ಮಣ್ಣಿಂದ ಮಾತ್ರನೇ ಇಡಬೇಕು, ಪರಿಸರ ಸ್ನೇಹಿ ಗಣಪನನ್ನ ಕೂರಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ವಿ. ಇನ್ನೂ 2 ವರ್ಷ ಕೂರಿಸೋದಾದ್ರೂ ಇದೇ ರೀತಿ ಮಣ್ಣಿನ ಗಣೇಶ ಮಾತ್ರ. ಕೆಲವ್ರು ಅನ್ಬೋದು ಕಲರ್ ಕಾಣಿಸ್ತದೆ ಅಂತ ಹೇಳಿ. ಇದು ವಾಟರ್ ಪೇಂಟ್, ಇದು ನೀರೆಲ್ಲ ಹಂಗೆ ಕೊಲಾಪ್ಸ್ ಆಗತ್ತೆ, ಮಣ್ಣು ಕೊಲಾಪ್ಸ್ ಆಗತ್ತೆ, ಅಂದ್ರೆ ಕರ್ಗ್ ಹೋಗುತ್ತೆ, ಅದರಲ್ಲಿ ಚಿಂತೆ ಇಲ್ಲ. ಸೊ ಮನೆಯಲ್ಲೇ ವಿಸರ್ಜನೆ ಮಾಡೋಣ ಅನ್ನೋ ಪ್ಲಾನ್ ಅಲ್ಲೂ ಇದೆ. ಪಾಟಲ್ಲಿ ಹಂಗೆ ನಾವೇ ಇಟ್ಬಿಟ್ಟು ಅದಕ್ಕೆ ಗಿಡ ಹಾಕೋಣ ಅಂತ ಹೇಳಿ ಕೆಲವರು ಸಜೆಸ್ಟ್ ಮಾಡಿದ್ರು. ನೋಡ್ಬೇಕು, ಇನ್ನೂ ಪ್ಲಾನ್ ಹೆಂಗ್ ಚೇಂಜ್ ಆಗತ್ತೆ ಅಂತ ಗೊತ್ತಿಲ್ಲ. ಇನ್ನು ಇದೆಲ್ಲ ತೋರಿಸ್ತಿದೀನಿ.
ಮಮ್ಮಿ ಎಲ್ರಿಗೂ.
ಮಾಮಿ ಮಾಡ್ಕೋಬೇಕು ನೀವೇ ಬೇಗ.
ನಾವು ಸ್ವಲ್ಪ ಜನನಷ್ಟೇ ಮನೆಗೆ ಕರೆದಿದ್ದು. ಅವರೆಲ್ಲ ಬಂದು ಹೋಗೋಷ್ಟೊತ್ತಿಗೆ ಸಂಜೆ ಆಗೋಗ್ಬಿಟ್ಟಿತ್ತು. ಆ ಟೈಮಿಗೆ ನಮ್ಮ ಏರಿಯಾ ಗಣೇಶ ಕೂಡ ಮೆರವಣಿಗೆ ಹೊರಟಿತ್ತು.
ನೀವೇನ್ ಕುಡಿಯಲ್ವಾ ಸರ್?
ಹೋಗ್ತೀನಿ ಇವಾಗ, ಊಟ ಮಾಡಿ ಹೋಗ್ತೀನಿ ಮಾಡಿ.
ಹೋಗಲ್ವಾ ಕೆಳಗೆ?
ಚೆನ್ನಾಗಿರ್ಲಿ ಅಂತ.
ಕೊನೆಗೂ ನಮ್ಮನೆ ಗಣೇಶನನ್ನ ವಿಸರ್ಜನೆ ಮಾಡೋದಕ್ಕೆ ಅಂತಿಮ ಹಂತದ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಗಣೇಶನನ್ನ ಕೂರ್ಸಿರೋ ಜಾಗದಿಂದ ಎತ್ತೋಕ್ಕೂ ಮೊದಲು ಮತ್ತೊಂದು ಕಾಯಿ ಒಡೆದು, ಚೌತೆಕಾಯಿ ಒಡೆದು, ಅದಾದ್ಮೇಲೆ ಆರತಿ ಮಾಡಿ ಕರ್ಕೊಂಡು ಹೋಗ್ಬೇಕು ನೆಕ್ಸ್ಟ್ ವರ್ಷ ಬಾರಪ್ಪ ಅಂತ. ಹಾಡೆಲ್ಲ ಹೇಳಲ್ವಾ ಅಮ್ಮ? ಹಾಡು ಹೇಳ್ತಿರ್ತೀಯಲ್ಲ ಯಾವಾಗಲೂ.
ನೀವು
ನೀವು ನಿಂತ್ಕೊಂಡು ನೋಡೋದಷ್ಟೇನಾ? ಕೈ ಹೋಗಿದ್ರ ಬನ್ನಿ, ಜೊತೆಲಿ ನಿಂತ್ಕೊಂಡು ಒಂಚೂರು ಪೂಜೆ ಮಾಡಿ ಬನ್ನಿ. ಯಾಕೆ ಮನೆ ಮಗ ಹಿಂಗ್ ಸೈಡಲ್ಲಿ ನಿಂತ್ಕೊಂಡ್ರೆ ಹೆಂಗೆ?
ನೀವು ಮಾಡ್ತೀವಿ ಮಾಡ್ತೀವಿ, ನಾವು ಮಾಡಿ ಬರ್ಲಿ, ನೀವು ಮಾಡ್ಲಿ. ಆಯ್ತಾ?
ಹೆಂಗೆ ಗೊತ್ತಾಯ್ತಾ? ಬರುತ್ತೆ ನಾವು ತಗೊಳ್ಳಿಲ್ಲ ಅಂದ್ರು.
ಅಲ್ಲ, ಪೂಜೆ ಮಾಡಿ ಹಿಂಗೆ.
ಕೆಂಪು ನೀರು ಮಾಡಿಟ್ಟಿದ್ನಲ್ಲ ಅದ್ರದ್ದು ಆರತಿ. ಯಾರ್ದು ದೃಷ್ಟಿ ಆಗ್ಬಾರ್ದು ಅಂತ. What next ಅಂತ ಅಂದ್ರೆ, ಈ ವಿಸರ್ಜನೆ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಏನ್ ಎಡೆಗೆ ಇಟ್ಟಿರ್ತೀವಲ್ವಾ, ಅಂದ್ರೆ ನೈವೇದ್ಯಕ್ಕೆ ಅಂತ, ಅದನ್ನ ಸ್ವಲ್ಪ ತಗೊಂಡು ಹೋಗಿ ವಿಸರ್ಜನೆ ಮಾಡೋದಕ್ಕೆ ಅಂತಲ್ಲಿ ಹೆಲ್ಪ್ ಮಾಡ್ತಾರಲ್ಲ ಅವ್ರಿಗೆ ಕೊಡ್ಬೇಕಂತೆ ದೊಡ್ಡವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಕೆಲಸ ಸ್ವೀಟ್ ಸ್ವಲ್ಪ ಪ್ಯಾಕ್ ಮಾಡ್ಕೊಡಂತೆ, ಅದು ಹಾಕ್ಬಿಡಿ ಇನ್ನೊಂದು.
ಅದ್ರಲ್ಲಿ ಒಂದೆರಡು ಸ್ವೀಟ್ ತೆಗ್ದು ಹಾಕೋಬೇಕಿತ್ತು.
ಅಲ್ಲಿ ದೀಪ.
ಹಣ್ಣು ಒಂದೆರಡು ಏನಾದ್ರು ಹಾಕೋಣ. ಒಂದು ಆ್ಯಪಲ್ಲು, ಒಂದು ದಾಳಿಂಬೆ.
ಏನು ಬಿಡಲ್ಲ ಕಲ್ಯಾಣಲ್ಲಿ, ಬರೀ ಗಣಪತಿ ಅಷ್ಟೇ.
ಇದನ್ನ ಕಟ್ಕೊಳ್ತಾ ಇದ್ದೀನಿ. ಕಲ್ಯಾಣಿಗೆ ಏನು ಬಿಡಲ್ವಂತೆ. ಹೂ ತಗೊಂಡ್ ಹೋಗ್ತೀವಿ ಅಲ್ಲಿಗೆ. ತಗೊಂಡೋಗಾದ್ಮೇಲೆ ಬಾಳೆಕಂದೆಲ್ಲ ನಾಳೆ ಇಲ್ಲಿ ಕೊಟ್ರಾಯ್ತು.
ಮುಂದೆ ಬನ್ನಿ.
ಬುತ್ತಿ ಇದನ್ನ ನೀನ್ ಇಟ್ಕೊ ಬರ್ಬೇಕು.
ಬುತ್ತಿ.
ಬುತ್ತಿ ನೀ ತಮ್ಮ ಅಷ್ಟು ಮಾಡಕ್ಕಾಗಲ್ವಾ? ಬಲ ಇದೆಯಾ? ಹಬ್ಬಕ್ಕೆ ನೋಡಕ್ ಬಂದಿಯಾ?
ಇಲ್ಲಪ್ಪ.
ಗಣೇಶನ್ ಪೂಜೆ ಮಾಡಕ್ಕಿಲ್ವಾ?
ಗಣೇಶ ಬಿಡಕ್ ಬಂದಿನಿ. ಗಣೇಶ ಗಣೇಶ ಸೇವೆ ಮಾಡ್ದೆ ಕರ್ಕೊಂಡವನ ಅಷ್ಟೇ.
ಗಣೇಶನ್ ಬಿಡಕ್ಕೆ ನೋಡು. ಅಷ್ಟೇ. ತಿಂದು ಇಲ್ಲ ಅಂತ ಅಂದ್ರೆ ಫಸ್ಟ್ ಪೂಜೆ ಅಲ್ವೇನಮ್ಮ?
ಹಾ.
ಹೆಂಗೆ ಪಾಸು, ಹೊಸ ಬಟ್ಟೆ, ಹೊಸ ವಾಚು, ಅಲೆಲೆ ಗಣೇಶನ ಹಬ್ಬದ ನನ್ ತಮ್ಮ ಮಿಂಚ್ತಾವನೆ. ಏ ಕೊಡವ ಇಲ್ಲಿ ಒಂಚೂರು ತೋರಿಸ್ತೀನಿ ಟಾಪ್ ಟು ಬಾಟಮ್.
ಸುಮ್ಮನಿರಿ. ಗಣೇಶ ಬಿಡ್ಬೇಕ ಬೇಡವಲ್ಲ ಇವಾಗ?
ಗಣೇಶನು ಅಲ್ಲಾಡ್ಸೇನೆ ತೆಗಿಬೇಕಾ?
ಅಲ್ಲ, ಹಂಗೆ ತೆಗಿಬೋದು.
ಹುಷಾರು, ವೆಯ್ಟ್ ಇದೆ. ಗಣೇಶ ಮುಂದಿನ ವರ್ಷ ಬಾರಪ್ಪ.
ಹಾ, ಅಲ್ಲ, ಒಂದು ಇಬ್ರು ಇಟ್ಕೊಳ್ಳೋಣ, ಒಂದು ಫೋಟೋ ತಗೊಳ್ಳೋಣ.
ತಿರ್ಗಿಸ್ಬೋದು ಹಂಗೆ. ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಹಾಂ, ತೆಗೀರಿ.
ನಮ್ಮನೆ ಗೌರಿ ಈ ವರ್ಷ ಕಳಿಸ್ಕೊಡ್ತಾ ಇದ್ದೀನಿ, ಮುಂದಿನ ವರ್ಷ ಕರ್ಕೊ ಬರ್ತೀನಿ ಮತ್ತೆ. ಸೊ ನಾನು ರೈಟಲ್ಲಿ ಇರಬೇಕು, ಗೌರಿ ಅಲ್ಲ.
ಹೇಳಿ ಏನಾದ್ರು ವಿಡಿಯೋಗೆ ಮಾತಾಡಿ.
ಏನು ಹೇಳಂಗಿಲ್ಲ, ನೀವು ಮಾತಾಡ್ಬೇಕು.
ಲೈಟ್ ಇಲ್ವಾ ಈ ಕಡೆದು? ಹಾಂ,
ಒಂದ್ ಫೋಟೋ ತಗೋಬಿಡವ ಹಂಗೆ.
ಇದ್ರ ಈ ಮೊಬೈಲಲ್ಲಿ ತಗೋದಷ್ಟ.
ಅದ್ ವಿಡಿಯೋ ಸ್ಟಾಪ್ ಮಾಡ್ಬಿಟ್ಟು ಇದ್ರಲ್ಲಿ ತಗೋ. ಎಲ್ಲಿಗೆ ಹೋಗ್ತಿದ್ದೀರಾ?
ಗಣಪತಿ ಬಪ್ಪ.
ಮೌರ್ಯ ಕಾಣಿಸ್ತಾ ಇದೆಯಾ ಗಣೇಶ?
ಕಾಣಿಸುತ್ತೆ. ಸರಿ ಮಾಡಿ, ಪೂಜೆ ಮಾಡಿ.
ಇಲ್ಲ, ಟಾರ್ಚ ಇದು ಫ್ಲಾಶ್ ಲೈಟ್ ಆನ್ ಮಾಡ್ಬೇಕು. ಕಾಣಿಸ್ತಿದ್ಯಾ?
ಕಾಣಿಸುತ್ತೆ, ಕಾಣಿಸ್ತಿದೆ, ಸಾಕು ನೋಡಿ ಈಗ.
ಕಾಣಿಸ್ತಿದೆ ಆರಾಮಾಗಿ. ಹ್ಮ್.
ಓ, ಏನ್ ಇವ್ರು ಪೂಜೆ ಮಾಡ್ತಾ ಬೆಳಕೆ ಬಂದ್ಬಿಡ್ತು. ಗಣಪತಿ ಬ್ರೈಟ್ನೆಸ್ ಆಯ್ತು.
ಹೆಂಗೆ ಗೊತ್ತಾಯ್ತಾ? ಪವರ್ಫುಲ್.
ನಾನ್ ಅಡ್ಡ ನಿಂತಿದ್ದೆ ಜಾಗ ಬೇಡ, ನೀವು ಮಾಡಿ.
ಅದೇ ನೀನ್ ಅಡ್ಡ ಸರದ್ರೆ ಅವರೆಲ್ಲ. ಈ ಲೆವೆಲ್ ಅರ್ಜೆಂಟ್ ಏನಿತ್ತು ಅಂತ ನನ್ನ ಪ್ರಶ್ನೆ. ನಂದೊಂದಿದು ಅಲ್ಲಿ ಬಾಳೆಹಣ್ಣು ಇದೆಯಲ್ಲ ಅದ್ರಲ್ಲೇ ಎಲ್ಲ ಹಾಕ್ಬಿಡ್ಬೇಕಿತ್ತು.
ಮಾಡ್ತೀರಾ? ಸಾಕು. ಎಲ್ಲ ತೋರಿಸಿ ಬೇರೆ ಮೇಲೆ ಬಿಡು.
ಫುಲ್ ರಶ್ ರಶ್ ಇಲ್ಲಿ.
ರಶ್. ಹೂವ ಗಿವ ಏನು ಬಿಡಲ್ಲ.
ಈ ಕಡೆ ಬನ್ನಿ ಸ್ವಲ್ಪ.
ಗಣೇಶ ಗಣೇಶ ಅಲ್ಲಿ.
ಬಿಟ್ಟಾಯ್ತಾ ಹಂಗೆ?
ಹಾ, ಅಷ್ಟೇ ಅಷ್ಟೇ ಬಿಡೋದು ಅವ್ರು.
ಹೂವ ಎಲ್ಲ ರಿಮೂವ್ ಮಾಡಿ ಸರ್, ಹಂಗೆ ಹೂವ ಎಲ್ಲ ರಿಮೂವ್ ಮಾಡ್ಕೊಂಡ್ ಬನ್ನಿ.
ಅಷ್ಟೇ ಬಿಟ್ಟಾಯ್ತು ನೋಡ್ರಿ, ಎಂಟ್ರಿ ಮಾಡ್ಬೇಕಷ್ಟೇ.
ಸರ್, ಹೂವು ಎಲ್ಲ ತೆಗೆದ್ಬಿಡಿ.
ಮೂರ್ ಸತಿ ಮುಳುಗಿಸ್ಬಿಟ್ಟು ತಳ್ಳೋದು.
ಬಿಡ್ತಾರೆ, ಪರವಾಗಿಲ್ಲ, ಕ್ಲೀನಾಗಿ ಬಿಡ್ತಾವ್ರೆ.
ಹೌದಾ?
ಹ್ಞೂ, ಅಯ್ಯೋ, ಬೇರೆ ಕಡೆ ಇದು ಮಾಡ್ತಾರೆ.
ಅಂತೂ ಇಂತೂ ಮೊದಲನೇ ವರ್ಷದ ಗಣೇಶ ಹಬ್ಬ ಗಂಡನ ಮನೆಯಲ್ಲಿ ನಿರ್ವಿಘ್ನವಾಗಿ ಆಗಿದೆ. ಗಣೇಶನ ವಿಸರ್ಜನೆ ಕೂಡ ಮಾಡಿ ಆಗಿದೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye.